ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮೋದಿಯವರ ಸುಳ್ಳುಗಳು ಜಗತ್ತಿನೆದುರು ಬೆತ್ತಲಾಗ್ತಿದ್ದಾವ. ಮೋದಿಯವರ ಬಣ್ಣ ಕಳಚಿ ಬೀಳ್ತಾ ಇದೆಯಾ? ಯಾಕೆ ಅಂತಿದ್ದೇನೆ ಅಂದ್ರೆ, ಮೋದಿಯವರು ಭಯದಿಂದ ಸುಳ್ಳನ್ನ ಹೇಳ್ತಾ ಇದ್ರೆ ಆ ಸುಳ್ಳನ್ನ ಇದು ಸತ್ಯವಲ್ಲ, ಸುಳ್ಳು ಅಂತ ಜಗತ್ತಿನ ಮುಂದೆ ತೋರಿಸ್ಲಿಕ್ಕೆ ಅಂತ ಅವರದೇ ಗೋಧಿ ಮೀಡಿಯಾಗಳು ಹೊರಟಿದ್ದಾವ ಈಗ. ಕಾರಣ ಏನಂದ್ರೆ, ಇಲ್ಲಿ ಧ್ರುವ ರಾಠಿ ಇರ್ಬೋದು ಅಥವಾ ರವೀಶ್ ಕುಮಾರ್ ಅವರು ಇರ್ಬೋದು ಅಥವಾ ಕನ್ನಡದ ರಮಾಕಾಂತ್ ಅಂತವ್ರು ಇರ್ಬೋದು, ಇದುವರೆಗೆ ಅವರ ಸುಳ್ಳುಗಳನ್ನ ಬಯಲು ಮಾಡ್ತಾ ಬಂದಿದ್ರು. ಬಟ್ ಅವರ ಗೋಧಿ ಮೀಡಿಯಾಗಳು ಆ ಸುಳ್ಳುಗಳನ್ನೇ ಸತ್ಯ ಅಂತ ತೋರಿಸುವ ಮುಖಾಂತರ ರಾಹುಲ್ ಗಾಂಧಿ ಅಂತವ್ರನ್ನ ಪಪ್ಪು ಅಂತ ನಿರ್ಮಾಣ ಮಾಡಿ ನಿಲ್ಸಿದ್ವು. ಆದ್ರೆ ಈಗ ಅದೇ ಗೋಧಿ ಮೀಡಿಯಾಗಳು ಈ ಮೋದಿಯನ್ನ ಪ್ರಶ್ನೆಯನ್ನ
16 सदस्यों की एक कमेटी बनी, दावा है कि देश भर से राय ली गई और इसी महीने की 4 तारीख को कांग्रेस ने अपना घोषणा पत्र जारी किया, जिसमें 5 न्याय और 25 गारंटी जनता को दिए गए हैं। अब क्या इसमें वो बातें हैं जिसको लेकर पूरा विवाद है, जिसको लेकर प्रधानमंत्री, गृह मंत्री, उत्तर प्रदेश के मुख्यमंत्री, केंद्र सरकार के अलग अलग मंत्री कांग्रेस को कटघरे में खड़ा कर रहे हैं? तो हम आपको एक एक पॉइंट करके बताते हैं कि इस घोषणा पत्र में क्या है, क्या नहीं है। अब देखिए, पहले तो 5 बातें हम साफ कर लेते हैं इसकी। पहली बात, कांग्रेस के घोषणा पत्र में कहीं यह नहीं लिखा है कि मंगलसूत्र या फिर महिलाओं का सोना कब्जे में किया जाएगा। दूसरी बात, कहीं नहीं लिखा कि मुस्लिमों को संपत्ति बांट कर दे दी जाएगी। तीसरी बात, घोषणा पत्र में कहीं नहीं लिखा कि शरिया कानून लागू होगा। चौथी बात, कहीं नहीं लिखा कि जिसके पास 2 घर हैं उसमें से एक घर उससे लेकर किसी और को दे दिया जाएगा। पांचवी बात, ये भी कहीं नहीं लिखा।
ಮಾಡ್ತಾ ಇದ್ದಾವ. ಎಸ್, ಆಜ್ ತಕ್ ಚಾನಲಿನ ಶ್ವೇತಾ ಸಿಂಗ್ ಇರ್ಬೋದು, ಮತ್ತೆ ಸುಧೀಶ್ ಚೌಧರಿ ಅವರು ಇರ್ಬೋದು, ಇವರು ಒಂದು ಕಾಲದಲ್ಲಿ ಗೋಧಿ ಮೀಡಿಯಾ ಅಂತ ಹೆಸರನ್ನ ಪಡೆದಿದ್ದವರು. ಮೋದಿ ಏನೇ ಹೇಳಿದ್ರು ಕೂಡ ಅದನ್ನ ಅಕ್ಷರಶಃ ಸತ್ಯ ಅಂತ ಬಿಂಬಿಸ್ಲಿಕ್ಕೆ ಹೋರಾಟವನ್ನ ಮಾಡ್ತಿದ್ದವರು. ಆದ್ರೆ ಇವತ್ತು ಮೋದಿಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಮೋದಿ ತಪ್ಪುಗಳನ್ನ ಎತ್ತಿ ಎತ್ತಿ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಜಿ ನ್ಯೂಸ್ ಇವತ್ತು ಮೋದಿಯವರ ಮುಖವನ್ನೇ ತೋರಿಸ್ತಾ ಇರೋ ಸ್ಥಿತಿಗೆ ಬಂದು ನಿಂತಿದೆ. ಕಾರಣ ಏನಂದ್ರೆ, ಯಾವಾಗ ಎರಡನೇ ಹಂತದ ಚುನಾವಣೆ ನಡೀತೋ ಆ ಚುನಾವಣೆ ಸಮೀಕ್ಷೆಯನ್ನ ಗ್ರೌಂಡ್ ಲೆವೆಲ್ ಮಾಡಿದಂತ ಎಲ್ಲ ಮೀಡಿಯಾಗಳಿಗೆ ಗೊತ್ತಾಯ್ತು, ಈ ಬಾರಿ ಭಾರತೀಯ ಜನತಾ ಪಕ್ಷ ಗೆಲ್ಲಲು ಸಾಧ್ಯನೇ ಇಲ್ಲ ಅಂತ. ಯಾವಾಗ ಭಾರತೀಯ ಜನತಾ ಪಕ್ಷ ಗೊತ್ತಾದ ಕೂಡಲೇ ಅಥವಾ ತಿಳಿದ ಕೂಡಲೇ ತಮ್ಮ ಮೊಗ್ಗಲನ್ನ ಬದಲಾಯಿಸಿದ್ವು. ಅದೆಲ್ಲದರ ಜೊತೆಗೆ ಧ್ರುವ ರಾಠಿ ಅಂತ ಒಬ್ಬ ಯೂಟ್ಯೂಬರ್ಗೆ ಸಿಗ್ತಾ ಇರ್ತಕ್ಕಂಥ ಜನಪ್ರಿಯತೆ ಇರ್ಬೋದು ಅಥವಾ ಧ್ರುವ ರಾಠಿ ಅವರಿಗೆ ಸಿಗ್ತಾ ಇರ್ತಕ್ಕಂಥ ವ್ಯೂಸ್ ಅಲ್ಲಿ 1% ವ್ಯೂಸ್ ಕೂಡ ಈ ರಾಷ್ಟ್ರೀಯ ಚಾನೆಲ್ಗಳು ಸೊಕಾಲ್ಡ್ ಗೋಧಿ ಮೀಡಿಯಾಗಳಿಗೆ ಸಿಗ್ತಾ ಇಲ್ಲ. NDTVಯಲ್ಲಿ ಇದ್ದಾಗ ರವೀಶ್ ಕುಮಾರ್ ಅವರಿಗೆ, NDTVಯಲ್ಲಿ ಆಂಕರ್ ಆಗಿದ್ದ ರವೀಶ್ ಕುಮಾರ್ ಅವರಿಗೆ ಆಗಿನಕ್ಕಿಂತ ಈ ಆವಾಗ ಇವರು ಸ್ವತಂತ್ರ ಯೂಟ್ಯೂಬರ್ ಆಗಿ ಹೊರಗಡೆ ಬಂದು ಸತ್ಯವನ್ನ ತೋರಿಸ್ಲಿಕ್ಕೆ ಆರಂಭಿಸಿದ್ರು. ಆ NDTV ಗಿನ್ನ 2 ಪಟ್ಟು ವ್ಯೂಸ್ ಗಳಿಗೆ ಅವರಿಗೆ ಸಿಗ್ತಾ ಇದೆ. ಆದ್ರೆ 10 ಪಟ್ಟು ಜನಪ್ರಿಯತೆ ಜಾಸ್ತಿ ಆಗಿದೆ ರವೀಶ್ ಕುಮಾರ್ ಅವ್ರದ್ದು. ಯಾವಾಗ ಸುಳ್ಳನ್ನ ಬಿಚ್ಚಿ ಸತ್ಯವನ್ನ ಪ್ರಪಂಚದ ಎದುರು ತೋರ್ಸ್ಲಿಕ್ಕೆ ಹೊರಟರು, ಆಗ ಅವರ ಜನಪ್ರಿಯತೆ ಹೆಚ್ಚಾಯ್ತಾ ಹೋಯ್ತು ರವೀಶ್ ಕುಮಾರ್ ಅವ್ರದ್ದು. ಈ ಕಾರಣದಿಂದಾಗಿ ಆಜ್ ತಕ್ ಚಾನೆಲ್ ಇರ್ಬೋದು, ಜಿ ನ್ಯೂಸ್ ಇರ್ಬೋದು, NDTV ಇರ್ಬೋದು, ಎಲ್ಲವೂ ಬದಲಾಗ್ತಾ ಇದ್ದಾವ. ಎಸ್ ವೀಕ್ಷಕರೇ, ಏಕೆಂತಂದ್ರೆ ಮೋದಿ ಅವರು 10 ವರ್ಷಗಳ ಕಾಲ ಆಡಳಿತವನ್ನು ಮಾಡ್ತಾರೆ. ಆದ್ರೆ ತಮ್ಮ 10 ವರ್ಷದ ಆಡಳಿತದ ಬಗ್ಗೆ ಮಾತನಾಡೋದ್ರ ಬದಲು 10 ವರ್ಷ ಆಡಳಿತ ಮಾಡಿರ್ತಕ್ಕಂಥ ಪ್ರಧಾನಿಯವರು ದೇಶದಲ್ಲಿ 10 ವರ್ಷದಲ್ಲಿ ಮಾಡಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಬಗ್ಗೆ, ನಿರುದ್ಯೋಗ ನಿವಾರಣೆ ಬಗ್ಗೆ ಅಥವಾ ದೇಶದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡಬೇಕಾಗಿದ್ದಂತ ಮೋದಿಯವರು ಮುಸ್ಲಿಮರ ಬಗ್ಗೆ, ಮುಸಲ್ಮಾನರು ಹೆಚ್ಚು ಮಕ್ಕಳನ್ನ ಹುಟ್ಟಿಸ್ತಾರೆ, ಹಿಂದೂಗಳ ಮಾಂಗಲ್ಯವನ್ನ ಕಿತ್ತು ಮುಸ್ಲಿಮರಿಗೆ ಕೊಡ್ತಾರೆ ಅಥವಾ ಬಗ್ಗೆ ಮಾತನಾಡುವ ಮುಖಾಂತರ ತಮ್ಮ ಕಾಲನ್ನ ತಾವೇ ಹೇಳ್ಕೊಳ್ತಾ ಇದ್ದಾರ. ಸೋಲಿನ ಹತಾಶೆಯಿಂದ ಬಾಯಿಗೆ ಬಂದಂತೆ ಸುಳ್ಳುಗಳನ್ನ ಮೋದಿ ಅವರು ಹೇಳ್ತಾ ಇದ್ರೆ ಗೋಧಿ ಮೀಡಿಯಾಗಳು ಭಜನೆಯನ್ನ ಮಾಡ್ತಾ ಇದ್ವು. ಆದ್ರೆ ಈಗ ಅದನ್ನ ಮಾಡ್ತಿಲ್ಲ, ಬದಲಾಗಿ ಅವ್ರನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾವೆ. ಆಜ್ ತಕ್ ಚಾನೆಲ್ನ ವರದಿಗಾರರು ಅದನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಸತ್ಯವನ್ನ ಜನರ ಮುಂದಿಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಜೊತೆಗೆ ಜಿ ನ್ಯೂಸ್ ಮೊನ್ನೆ ಒಂದು ಕಾರ್ಯಕ್ರಮವನ್ನ ಮಾಡುತ್ತೆ. ಆ ಕಾರ್ಯಕ್ರಮ ಲೈವ್ ಕಾರ್ಯಕ್ರಮವನ್ನ ಮಾಡ್ತಾರೆ. ಆ ಲೈವ್ ಕಾರ್ಯಕ್ರಮದಲ್ಲಿ ರುಬಿಕಾ ಅನ್ನೋ ಒಬ್ಬ ವರದಿಗಾರ್ತಿ ಒಂದು ಲೈವ್ ಕಾರ್ಯಕ್ರಮವನ್ನ ಮಾಡ್ತಾರೆ. ಆ ಒಂದು ಲೈವ್ ಕಾರ್ಯಕ್ರಮದಲ್ಲಿ ಅವರು 30 ಜನರನ್ನ ಬೈಟನ್ನು ತಗೊಳ್ತಾರೆ. 30 ಜನರಲ್ಲಿ 21 ಜನ ಕಾಂಗ್ರೆಸ್ ಪರವಾಗಿ ಬೈಟನ್ನ ಕೊಡ್ತಾರೆ. ಕಾಂಗ್ರೆಸ್ಗೆ ನಾವು ಮತವನ್ನ ಹಾಕ್ತೀವಿ ಅಂತಾರೆ.
हाँ? अरे तो क्या हुआ, राम राम है तो कांग्रेस। हाँ?
तो क्या हो गया, राम राम है तो।
तो वो बीजेपी तो कहती है कि राम तो हमारे हैं भाई, ये तो राम बीजेपी तो कहती है कि राम तो हमारे हैं भाई, ये तो राम बीजेपी तो कहती है कि राम तो हमारे हैं भाई, ये तो राम इस बार हवा किसकी?
खरीद के लाए क्या वो? खरीद के लाए क्या वो? खरीद के लाए।
कांग्रेस की। कांग्रेस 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 आएगी।
कांग्रेस
कांग्रेस कांग्रेस आएगी इस बार।
कांग्रेस आएगा। कांग्रेस कांग्रेस आएगी।
कांग्रेस कांग्रेस
कांग्रेस।
ಅದ್ರಲ್ಲಿ ಒಬ್ಬ ಯುವಕನನ್ನ ಪ್ರಶ್ನೆಯನ್ನ ಮಾಡ್ತಾರೆ ರೂಬಿಕಾ, ನಿನ್ನ ಹೆಸರೇನು ಅಂತ. ಆ ಹುಡುಗ ಹೇಳ್ತಾನೆ, ನನ್ನ ಹೆಸರು ರಾಮ್ ರಾಮ್ ಅಂತ ಹೇಳ್ತಾನೆ. ರಾಮ್ ರಾಮ್ ಅಂತ ಹೇಳಿದಾಗ ನೀನ್ ಯಾರಿಗೆ ಮತವನ್ನ ಹಾಕ್ತೀಯಾ ಅಂತ ಕೇಳ್ತಾರೆ. ಆಗ ಆ ಯುವಕ ಇದ್ದವನು ನಾನು ಕಾಂಗ್ರೆಸ್ಗೆ ಮತವನ್ನ ಕೊಡ್ತೀನಿ ಅಂತಾರೆ. ರೂಬಿಕಾಗೆ ಕೂಡಲೇ ಮೆಣಸಿಕಾಯಿ ಇಟ್ಟಂಗಾಗುತ್ತೆ. ಕೂಡಲೇ ಅವ್ರು ಕೇಳ್ತಾರೆ, ನಿನ್ನ ಹೆಸರಲ್ಲಿ 2 ರಾಮ ಇದ್ದಾನೆ, ನೀನು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ಬೇಕಲ್ವಾ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಕೂಡಲೇ ಆ ಹುಡುಗ ಅಷ್ಟೇ ವೇಗವಾಗಿ ರೂಬಿಕಾಗೆ ಕೌಂಟರ್ ಕೊಡ್ತಾನೆ, ರಾಮನ ನಾವು ಬಿಜೆಪಿಗೆ ಸೇಲ್ ಮಾಡಿಲ್ಲ, ಬದಲಾಗಿ ಕಾಪಿರೈಟ್ ಅನ್ನ ನಾವು ಬಿಜೆಪಿಗೆ ಕೊಟ್ಟಿಲ್ಲ ಅಂತ ಹೇಳುವ ಮುಖಾಂತರ ರೂಬಿಕಾಗೆ ತಿರುಗೇಟನ್ನ ಕೊಡ್ತಾರೆ. ಒಬ್ಬ ಪತ್ರಕರ್ತರಾಗಿ ಪ್ರಶ್ನೆಯನ್ನ ಮಾಡ್ಬೇಕು ಹೊರತು ನೀವು ಇಂಥವ್ರಿಗೆ ಯಾಕೆ ಓಟ್ ಹಾಕ್ತಾ ಇಲ್ಲ, ನೀವು ಇಂಥವ್ರಿಗೆ ಓಟ್ ಹಾಕ್ಬೇಕು, ನಿನ್ನ ಹೆಸರು ಇದಿದೆ, ನಿನ್ನ ಇದೆ ಕುಲ ಇದಿದೆ ಅಂತ ಹೇಳ್ತಕ್ಕಂಥದ್ದು ನಿಜವಾಗ್ಲೂ ಪತ್ರಿಕಾ ಧರ್ಮ ಅಲ್ಲ. ಆದ್ರೆ ಆ ಪತ್ರಿಕಾ ಧರ್ಮವನ್ನ ಮರ್ತಂತ ವರದಿಗಾರ್ತಿ ಆ ಪ್ರಶ್ನೆಯನ್ನ ಮಾಡ್ತಾರೆ. ಕೊನೆಗೆ ಏನೂ ಮಾಡ್ಲಿಕ್ಕಾಗದರೆ ಅಲ್ಲಿ ಅದು ಲೈವ್ ಕಾರ್ಯಕ್ರಮ ಆಗಿದ್ದರಿಂದ ಅದ್ರ ಬಿತ್ತರಿಸಿ ಆ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ವಾಪಸ್ ಬರ್ತಾರೆ ವೀಕ್ಷಕರೇ. ಬಟ್ ಇದೆಲ್ಲವೂ ಕೂಡ ಈಗ ಅರ್ಥ ಆಗ್ತಾ ಇದೆ ರಾಷ್ಟ್ರೀಯ ಮೀಡಿಯಾಗಳಿಗೆ, ಈ ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಸೋಲಿದೆ ಅಂತ.
ಭಾರತೀಯ ಜನತಾ ಪಕ್ಷ ಇಲ್ಲಿ ಸೋಲುತ್ತೆ ಅಂತ. ಆ ಕಾರಣಕ್ಕೆ ತಮ್ಮ ಮಗ್ಗಲನ್ನ ಬದಲಿಸಿ ಪತ್ರಿಕೋದ್ಯಮಕ್ಕೆ ಮರಳ್ತಾ ಇದ್ದಾರೆ, ಟ್ರ್ಯಾಕಿಗೆ ಬರ್ತಾ ಇದ್ದಾರೆ. ಒಂದ್ ವೇಳೆ ಇದೇ ರೀತಿ ಎಲ್ಲ ಮಾಧ್ಯಮಗಳು ಕೂಡ ಟ್ರ್ಯಾಕಿಗೆ ಬಂದ್ರೆ ನಿಜವಾಗಲೂ ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಉಳಿಯುತ್ತೆ. ಈಗ ಭಾರತದ ಪತ್ರಿಕಾ ಸ್ವಾತಂತ್ರ್ಯ 159ನೇ ಸ್ಥಾನದಲ್ಲಿದೆ. ಭಾರತ ಬಹುದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ, ಬಹುದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಇಲ್ಲಿ ಭಾರತದ ಪತ್ರಿಕಾ ಸ್ವಾತಂತ್ರ್ಯ ಎಷ್ಟರಲ್ಲಿದೆ ಅಂದ್ರೆ 159ರಲ್ಲಿದೆ. ನಿಜವಾಗಿ ಭಾರತದ ಪತ್ರಿಕಾ ಸ್ವಾತಂತ್ರ್ಯ ನಂಬರ್ 1 ಸ್ಥಾನದಲ್ಲಿ ಇರ್ಬೇಕಾಗಿತ್ತು, ನಂಬರ್ 1 ಸ್ಥಾನದಲ್ಲಿ. ಕಾರಣ ನಮ್ದು ಬಹುದೊಡ್ಡ ಪ್ರಜಾಪ್ರಭುತ್ವ. ಆದ್ರೆ ಪತ್ರಿಕಾ ಧರ್ಮವನ್ನ ಮರ್ತಿರ್ತಕ್ಕಂಥ ನಾವು ಕೇವಲ ಹಣಕ್ಕೋಸ್ಕರ ಯಾರ್ದೋ ಗೋಧಿ ಮೀಡಿಯಾವಾಗಿ, ಪೇಯ್ಡ್ ಮಾಧ್ಯಮವಾಗಿ ಕೆಲಸವನ್ನ ಮಾಡ್ತಾ ಇರೋದ್ರಿಂದ ಇವತ್ತು ನಮ್ಮ ಇದು 159ನೇ ಸ್ಥಾನಕ್ಕೆ ಹೋಗಿ ನಿಂತಿದೆ. ಪಾಕಿಸ್ತಾನ, ನಾವೇನು ಎಲ್ಲದಕ್ಕೂ ಪಾಕಿಸ್ತಾನ ಅಂತೀವಲ್ಲ, ಆ ಪಾಕಿಸ್ತಾನ ಇರ್ಬೋದು, ಪಕ್ಕದಲ್ಲಿರ್ತಕ್ಕಂಥ ಶ್ರೀಲಂಕಾ ಇರ್ಬೋದು, ಅದಕ್ಕಿಂತಲೂ ಕೂಡ ನಾವು ಕೆಳಮಟ್ಟದಲ್ಲಿದ್ದೇವೆ. ಅದಕ್ಕಿಂತ ಪತ್ರಿಕಾ ಸ್ವಾತಂತ್ರ್ಯ ಅದಕ್ಕಿಂತ ಕೆಳಮಟ್ಟದಲ್ಲಿ ನಾವಿದ್ದೇವೆ. ಸೊ ಈ ಒಂದು ಇದ್ರಲ್ಲಿ ಏನಾಗ್ತದೆ ಅಂದ್ರೆ, ಪ್ರಧಾನಿಯವರು ಸುಳ್ಳುಗಳ ಮೇಲೆ ಸುಳ್ಳನ್ನ ಹೇಳ್ತಾ ಹತಾಶೆಯಿಂದ ಒಂದ್ ಕಡೆ ಹೇಳ್ತಾರೆ ಅದಾನಿ ಮತ್ತೆ ಅಂಬಾನಿಯವರು ಹಣವನ್ನ, ಕಪ್ಪು ಹಣವನ್ನ ಟ್ರಕ್ ಅಲ್ಲಿ ತಗೊಂಡೋಗಿ ರಾಹುಲ್ ಗಾಂಧಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಕಪ್ಪು ಹಣವನ್ನ ನಿಷೇಧ ಮಾಡ್ತೀನಿ ಅಂತ ಬಂದವಂತ ಪ್ರಧಾನಿ ಅವರಿಗೆ ಕಪ್ಪು ಹಣವನ್ನ 10 ವರ್ಷದಿಂದ ನಿಷೇಧ ಮಾಡ್ಲಿಕ್ಕೆ ಆಗ್ಲಿಲ್ವಾ? ವಿದೇಶದಿಂದ ಕಪ್ಪು ಹಣವನ್ನ ತರ್ತೀನಿ ಅಂತ ಹೇಳಿ ಬಂದ್ರು. ಆದ್ರೆ ಇವರ ಆತ್ಮೀಯರ ಪಕ್ಕನೆ ಅಷ್ಟೊಂದು ಕಪ್ಪು ಹಣ ಇದ್ರು ಕೂಡ ಇವರು ವಿದೇಶಕ್ಕೆ ಹೋಗ್ತಾ ಇರೋದು ಬೇಡ, ಇವರ ಆತ್ಮೀಯರು, ಇವರ ಗೆಳೆಯರ ಮನೆಯಲ್ಲಿದ್ದಂತ ಕಪ್ಪು ಹಣವನ್ನ ಮೋದಿ ಕೈಲಿ ತರ್ಲಿಕ್ಕಾಗ್ಲಿಲ್ಲ ಅಂದ್ರೆ ಯಾವ ಕಾರಣಕ್ಕೆ ಇನ್ನೂ ಅವರು ಅಧಿಕಾರವನ್ನ ಮಾಡಬೇಕು? ಯಾವ ಕಾರಣಕ್ಕೆ ಪ್ರಧಾನಿಯಾಗಿ ಅವರು ಮುಂದಿನ ಇದಕ್ಕೂ ಕೂಡ ಮುಂದುವರಿಬೇಕು? ಏನಾದ್ರೂ ಅದರಿಂದ ಆದಾಯ ಇದೆಯಾ? ಏನಾದ್ರೂ ಒಂದು ಚೂರು? ಯಾಕೆಂದ್ರೆ ಏನೂ ಕೆಲಸವನ್ನು ಮಾಡಿಲ್ಲ, ಹೇಳ್ಕೊಳ್ತಕ್ಕಂಥ ಕೆಲಸ ಯಾವುದನ್ನೂ ಮಾಡಿಲ್ಲ ಇದುವರೆಗೆ. ಹಾಗೊಂದ್ ವೇಳೆ ಮಾಡಿದ್ದೆ ಆದ್ರೆ ಕೆಲವರು ಅವ್ರ ಭಕ್ತರು ಬಂದ್ಬಿಟ್ಟು ಇಲ್ಲಿ ಕಾಮೆಂಟ್ ಮಾಡ್ತಿರ್ತಾರಲ್ಲ, ಆ ತಂದೆಯವ್ರು ಹೇಳಿ ಏನ್ ಕೆಲಸವನ್ನ ಇಷ್ಟು ದಿವಸ ಮಾಡಿದ್ದಾರೆ, ಎಷ್ಟು ಇನ್ಫ್ರಾಸ್ಟ್ರಕ್ಚರ್ ನ ಡೆವಲಪ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಹೇಳಿ, ಎಷ್ಟು ರೈಲ್ವೆ ಸ್ಟೇಷನ್ಗಳನ್ನ ಕಟ್ಸಿದ್ದಾರೆ, ಎಷ್ಟು ಬಸ್ ನಿಲ್ದಾಣಗಳನ್ನ ಕಟ್ಸಿದ್ದಾರೆ, ಎಷ್ಟು ವಿಮಾನ ನಿಲ್ದಾಣಗಳನ್ನ ಕಟ್ಸಿದ್ದಾರೆ, ಎಷ್ಟು ಶಾಲೆಯನ್ನ ಕಟ್ಸಿದ್ದಾರೆ, ಎಷ್ಟು ಕಾಲೇಜುಗಳನ್ನ ಕಟ್ಸಿದ್ದಾರೆ. 10 ವರ್ಷದಲ್ಲಿ 150 ಲಕ್ಷ ಕೋಟಿ ಸಾಲವನ್ನ ಮಾಡಿದ್ಬಿಟ್ರೆ, 101 ಟೋಟಲ್ ಆಗಿ ನಮ್ಮ ಸ್ವತಂತ್ರ ಬಂದಾಗಿಂದ ಸರಿ 2014ರವರೆಗೆ ಇದ್ದಂತ ಸಾಲ 53 ಲಕ್ಷ ಕೋಟಿ. ಆದ್ರೆ 10 ವರ್ಷದಲ್ಲಿ ಮಾಡಿದಂತ ಸಾಲ 168 ಲಕ್ಷ ಕೋಟಿ, ಸಾರಿ 168 ಲಕ್ಷ ಕೋಟಿ ಆಗಿದ್ದು ಸಾಲ. ಅಂದ್ರೆ 100 ಕೋಟಿಗೂ ಹೆಚ್ಚು, 100 ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನ ಇವರು ಮಾಡಿದ್ದೇ ಸಾಧನೆ. ರೈತರ ಆದಾಯವನ್ನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಮಾಡ್ಲಿಲ್ಲ. ರೈತರ ಆದಾಯ ಡಬಲ್ ಆಗ್ಲಿಲ್ಲ. ಆದ್ರೂ ಕೂಡ ನಾವೇ 400 ಗೆಲ್ತೀವಿ, ನಾನು ಗೆದ್ದು ಮತ್ತೆ ನಾವು ಪ್ರಧಾನಿ ಆಗ್ತೀವಿ. ಯಾವ ಸುಖಕ್ಕೆ ಮತ್ತೆ ಇವರು ಪ್ರಧಾನಿ ಆಗ್ಬೇಕು? ದೇಶ ರಕ್ಷಣೆಯನ್ನ ಮಾಡ್ತೀನಿ, ಕಾವಲುಗಾರನಾಗಿರ್ತೀನಿ ಅಂತ ಹೇಳಿದಂತ ಮೋದಿಯವರು 10 ಲಕ್ಷ ಎಕರೆ ಭೂಮಿಯನ್ನ ಚೀನಾದವರು ಒತ್ತುವರಿ ಮಾಡಿದ್ರು ಕೂಡ ಲಡಾಖಲ್ಲಿ ಇದುವರೆಗೆ ಅದ್ರ ಬಗ್ಗೆ ತುಟಿ ಬಿತ್ತೇ ಇರ್ತಕ್ಕಂಥ ಮೋದಿಯವರು ಯಾಕೆ ಪ್ರಧಾನಿಯಾಗಿ ಪುನರಾಯ್ಕೆ ಆಗ್ಬೇಕು? ಯಾವ ಕಾರಣಕ್ಕೆ?
10 ಲಕ್ಷ ಎಕರೆಯನ್ನು ಒತ್ತುವರಿ ಮಾಡಾಯ್ತು. ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೆ ಯಾರೂ ಕೂಡ ಭೂಮಿ ಒತ್ತುವರಿ ಮಾಡ್ಲಿಕ್ಕೆ ಬಿಟ್ಟಿರ್ಲಿಲ್ಲ, ಭಾರತದ ಗಡಿಯನ್ನು ಒತ್ತುವರಿ ಮಾಡ್ಲಿಕ್ಕೆ ಬಿಟ್ಟಿರ್ಲಿಲ್ಲ. ಆದ್ರೆ ನಾನು ಪ್ರಧಾನಿ ಮೋದಿಯಾಗಿ ದೇಶವನ್ನು ಸದೃಢವಾಗಿ ಕಟ್ತೀನಿ ಅಂತ ಹೇಳಿದಂತ ಮೋದಿಯವರು 10 ಲಕ್ಷ ಎಕರೆ ಪ್ರದೇಶ ಒತ್ತುವರಿ ಆದ್ರೂ ಕೂಡ ತುಟಿಯನ್ನ ಬಿತ್ತಾ ಇಲ್ಲ. ಇನ್ನು ಒಂದ್ ವೇಳೆ ಇನ್ನೂ ಏನಾದ್ರೂ ಮತ್ತೆ ಪ್ರಧಾನಿಯಾಗಿ ಆಯ್ಕೆ ಆದ್ರೆ ಇನ್ನೊಂದು 20 ಲಕ್ಷ ಎಕರೆ ಒಳಗಡೆ ಬರ್ಬೋದಾ? ಎಸ್, ಆಫ್ ಕೋರ್ಸ್, ಹೇಳಲಿಕ್ಕಾಗಲ್ಲ ಖಂಡಿತ. ಆ ಕಡೆ ಚೀನಾದವ್ರು ಬರ್ತಾವ್ರೆ, ನೆಕ್ಸ್ಟ್ ಪಾಕಿಸ್ತಾನದವ್ರು ಬರ್ಬೋದು ಈ ಕಡೆ ಕೊರ್ಕೊಂಡು ಗಡಿ ಒತ್ತುವರಿ ಮಾಡ್ಕೊಂಡು. ಆದ್ರೂ ನಾವು ಮಾತನಾಡಲ್ಲ. ಇದೆಲ್ಲವೂ ಕೂಡ ನಿಲ್ಬೇಕು ಅಂದ್ರೆ ಸರಿಯಾದಂತ ಒಬ್ಬ ಪ್ರಧಾನಿ ಬೇಕು ನಮಗೆ. ಈ ದೇಶವನ್ನ ಆಳ್ಲಿಕ್ಕೆ, ಈ ದೇಶವನ್ನ ರಕ್ಷಣೆ ಮಾಡ್ಲಿಕ್ಕೆ ಗಡಿಯನ್ನ ಕಾಯ್ತಕ್ಕಂಥ ಪ್ರಧಾನಿ ಬೇಕು. ಕಪ್ಪು ಹಣ ತರ್ತೀನಿ ಅಂತ ಸುಳ್ಳು ಹೇಳುವ ಪ್ರಧಾನಿ ನಮಗೆ ಬೇಡ. ನಿಜವಾಗಿ ಕಪ್ಪು ಹಣ ಸಂಗ್ರಹ ಆಗ್ದಂಗೆ ನೋಡ್ಕೊಳ್ತಕ್ಕಂಥ ಒಬ್ಬ ಪ್ರಧಾನಿ ಬೇಕು. ಈ ಎಲ್ಲ ಕಾರಣಗಳಿಂದಾಗಿ, ಏನಿದೆಲ್ಲ ಆಗ್ತಾ ಇದೆ, ಈ ಎಲ್ಲ ಕಾರಣಗಳಿಂದಾಗಿ ಪ್ರಧಾನಿ ಮೋದಿ ನಾನು ಸೋಲ್ತೀನಿ ಅನ್ನೋ ಭಯದಿಂದ, ಹತಾಶೆಯಿಂದ ಮಾತನಾಡ್ತಾ ಇದ್ದಾರಾ? ಒಬ್ಬ ಪ್ರಧಾನಿ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಬಗ್ಗೆ ಮಾತನಾಡ್ತಾರೆ, ತಮ್ಮ ಕೆಲಸಗಳ ಬಗ್ಗೆ ಇದುವರೆಗೆ ಮಾತನಾಡಿಲ್ಲ. ಕಾರಣ ಏನಂತಂದ್ರೆ ಅವರಿಗೆ ಸೋಲಿನ ಹತಾಶೆ ಕಾಡ್ತಾ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.